Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತು ಟೆಂಪಲ್ಗೆ ಹೋಗೋದ ಅಂದ್ಕೊಂಡಿದ್ದೀವಿ, ಅದಕ್ಕೆ ಒಂದು ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಅಮ್ಮ ದೇವ್ರ ಫೋಟೋಗಳೆಲ್ಲ ರೆಡಿ ಮಾಡ್ತಾಯಿತ್ತು. ಹಳೆ ಹೂವೆಲ್ಲ ತೆಗೆದ್ಬಿಟ್ಟು ನೀಟ್ ಮಾಡ್ತಾಯಿತ್ತು. ಅಷ್ಟರಲ್ಲಿ ನಮ್ಮ ಪಾಪು ಎದ್ದಿದ್ದ, ಅವನ್ನ ಸ್ವಲ್ಪ ಅವತ್ತು ಆಟ ಆಡ್ಸೋಣ ಅಂದ್ಬಿಟ್ಟು ಆಟ ಆಡಿಸ್ತಾಯಿದ್ದೆ. ಅಮ್ಮ ಅದೆಲ್ಲ ರೆಡಿ ಮಾಡಾದ್ಮೇಲೆ ಇಬ್ಬರು ಪಾಪುಗೆ ಸ್ನಾನ ಮಾಡಿಸ್ತಾ ಅಂದ್ಬಿಟ್ಟು ನಾನು ಪಾಪುಗೆ ಸ್ವಲ್ಪ ಎಣ್ಣೆ ಹಚ್ಚಿದೆ. ಆಮೇಲೆ ಇಬ್ಬರು ಸ್ನಾನ ಮಾಡಿಸ್ತು. ಸ್ನಾನ ಮಾಡಿಸ್ಬಿಟ್ಟು ಪಾಪುನ ಸ್ವಲ್ಪ ಹೊತ್ತು ಮಲಗಿಸುತ್ತಾ ದೇವಸ್ಥಾನಕ್ಕೆ ಹೋಗಿದ್ದು ಬರೋ ಅಷ್ಟರಲ್ಲಿ ಅಂದ್ಬಿಟ್ಟು ಮಲಗಿಸಿದ್ದೀವಿ. ಅಷ್ಟರಲ್ಲಿ ಕಿರಣ್ ರೆಡಿ ಆಗಿಬಿಟ್ಟು ಮುಂದೆ ಕೂತಿದ್ರು. ಪಾಪುನೂ ಎದ್ದ, ಪಾಪುನ ರೆಡಿ ಮಾಡೋಣ ಅಂದ್ಬಿಟ್ಟು ಪಾಪುನ ರೆಡಿ ಆಯಿತು. ಮತ್ತೆಲ್ಲ ರೆಡಿ ಆಗಿಬಿಟ್ಟು ಕಾರಲ್ಲಿ ಕುತ್ಕೊಂಡು ಹೊರಟ್ವಿ. ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇರೋದು ಪಾಪುನ. ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಿರಲಿಲ್ಲ ಇದುವರೆಗೂ. 5 ತಿಂಗಳು. ಅದಕ್ಕೆ ಇವಾಗ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ, ಒಂದು ದೇವಸ್ಥಾನ ಮಹದೇಶ್ವರ ಮಠ, ಅದಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಫೈನಲಿ ರೀಚ್ ಆದ್ವಿ. ನೋಡಿ ದೇವಸ್ಥಾನ ಇದು ಮಹದೇಶ್ವರ ಸ್ವಾಮಿದು. ಪಾಪುಗೆ ಒಂದು ಹರಕೆ ಇತ್ತು, ದುಡ್ಡು ಹಾಕಿಸ್ತೀವಿ ಗೋಲ್ಕುಕ್ಕೆ ಅಂದ್ಕೊಂಡಿದ್ದು, ಹಾಕಿಸ್ತು 51 ರೂಪಾಯಿ. ಮತ್ತು ಪಾಪುಗೆ ಒಂದು ಸ್ವಲ್ಪ ವಿಭೂತಿ ಇಕ್ಬಿಟ್ಟು ನಾವು ವಿಭೂತಿ ಹಚ್ಕೊಂಡು ಈಗ ನೋಡಿ ಪಾಪು ಹಿಂಗೆ ಕಾಣಿಸ್ತಾ ಇದ್ದ. ಮತ್ತು ಪೂಜಾರರು ಎಲ್ಲನೂ ಹೂವೆಲ್ಲ ನಾಳೆ ಪೂಜೆ ಆಗಿತ್ತು ನಾವು ಹೋಗೋಷ್ಟರಲ್ಲಿ. ಮತ್ತೆ ಅವ್ರು ಬಂದ್ಬಿಟ್ಟು ನಮ್ಗೆ ಪೂಜೆ ಮಾಡಿಕೊಟ್ರು. ಮತ್ತು ಸ್ವಲ್ಪ ಕಾರ್ಗೂ ಪೂಜೆ ಮಾಡಿಸೋಣ ಅಂತೇಳಿ ನಮ್ಮ ಹಸ್ಬೆಂಡ್ ಪೂಜೆ ಮಾಡಿಸ್ತಾ ಇದ್ದಾರೆ ಕಾರ್ಗೆ. ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು ಗಾಡಿನೂ ಕೂಡ, ಅದಕ್ಕೆ ಪೂಜೆ ಮಾಡಿಸಿದ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಪ್ರಸಾದ ಕೊಟ್ಟರು, ಬೆಲ್ದನ್ನ ಸ್ವಲ್ಪ ತಿಂದ್ಬಿಟ್ಟು ಅಷ್ಟರಲ್ಲಿ ಅಪ್ಪಾಜಿ ಬಾಳೆ ಗಿಡ ಮತ್ತು ಎಲೆ ಹಂಪು ತಗೊಬಂದ್ಬಿಟ್ಟು ಅದನ್ನು ಕಾರ್ಗೆ ಹಾಕ್ಕೊಂಡು ಮತ್ತೆ ರಿಟರ್ನ್ ಹೊರಟ್ವಿ. ನಾನು ಹಿಂದೆ ಕೂರಿಸ್ಕೊಳ್ಳೋಣ ಅಂತ ಕೂರಿಸ್ಕೊಂಡೆ ಪಾಪುನ. ಅವ್ರ ಅಪ್ಪಾಜಿ ಮತ್ತೆ ನನ್ನ ಹತ್ರನೇ ಬೇಕು ಅಂದ್ಬಿಟ್ಟು ಕೂರಿಸ್ಕೊತು ಹಿಂದಕ್ಕೇ. ನೋಡಿ ಮಂದೆ ಕುರಿ ಮಧ್ಯದಲ್ಲಿ ಸಿಕ್ತು. ನಾವು ಅವಾಗ ಚಿಕ್ಕದ್ರಲ್ಲಿ ಇವ್ರ ಜೊತೆ ಎಲ್ಲ ಆಟಾಡೋವು, ಮಂದೆ ಕುರಿ ತಡೆಯತಕ್ಕ ಹೋಗೋದು ಎಲ್ಲ ಮಾಡೋವು. ಅದು ನೋಡಿ ನೆನಪಾಯಿತು. ಹಂಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋ ಮಾಡಿಕೊಂಡೆ. ಫೈನಲಿ ಮನೆಗೆ ರೀಚ್ ಆದ್ವಿ. ಎಲ್ಲ ಚೆನ್ನಾಗಾಯ್ತು ಇವತ್ತೊಂದು ದಿನ. Thank you. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you for watching.